ಹಲೋ ಎವ್ರಿವನ್, ನಲವತ್ತನೇ ಪ್ರಶ್ನೆಯನ್ನ ನೋಡೋಣ. ಒಂದು ವೃತ್ತವು ಮೈನಸ್ ಏಳು ಕೊಮ ಒಂದು ಬಿಂದುವಿನ ಮೂಲಕ ಹಾದು ಹೋಗುತ್ತಿದ್ದು ಅದರ ಕೇಂದ್ರವು ಮೈನಸ್ ಐದು ಕೊಮ ನಾಲ್ಕು ಆಗಿದ್ದರೆ ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ವೃತ್ತ ಒಂದು ಬಿಂದುವಿನ ಮೂಲಕ ಹಾದು ಹೋಗ್ತಾ ಇದೆ, ಹಾಗೆ ಕೇಂದ್ರವನ್ನ ಕೊಟ್ಟಿದ್ದಾರೆ. ಸೊ ವೃತ್ತದ ತ್ರಿಜ್ಯವನ್ನ ನಾವು ಕಂಡುಹಿಡಿಬೇಕು. ಸೊ ಕೇಂದ್ರ ಅಂದ್ರೆ ಓ ಮೈನಸ್ ಐದು ಕೊಮ ನಾಲ್ಕು ಅಂತ ಕೊಟ್ಟಿದ್ದಾರೆ. ಹಾಗೆ ಒಂದು ಬಿಂದು ಮೈನಸ್ ಏಳು ಕೊಮ ಒಂದು ಅಂತ ಕೊಟ್ಟಿದ್ದಾರೆ. ಸೊ ನಮ್ಗಿಲ್ಲಿ ಇನ್ನೊಂದು ಬಿಂದುವನ್ನ ನಾವು ಕಂಡು ಹಿಡ್ಕೊಂಡ್ರೆ ಆಗ ಇವೆರಡರ ಒಂದು ಈ ಬಿಂದುವಿನ ದೂರವನ್ನ, ಅಥವಾ ನಾವಿಲ್ಲಿ ಈಗ ಈ ಎರಡು ಬಿಂದುವಿನ ದೂರವನ್ನ ಕಂಡು ಹಿಡಿದ್ರೆ ಅದೇ ನಮ್ಮ ತ್ರಿಜ್ಯ ಆಗಿರುತ್ತೆ. ಸೊ ಡಿ ಸಮ X two minus X one square plus Y two minus Y one square ಆಗಿರುತ್ತೆ. ಸೊ ಈಗ ಇಲ್ಲಿ ಎರಡು ಬಿಂದುಗಳು ನಮ್ಗೆ ಗೊತ್ತಿದೆ ಅಲ್ವಾ? ಸೊ ಇದು ಈ ಬಿಂದುವಿನ ಮೂಲಕ ಹಾದು ಹೋಗ್ತಾ ಇದೆ ಅಂತ ಅಂದ್ರೆ ಈ ಎರಡು ಬಿಂದುಗಳ ನಡುವಿನ ದೂರ ಕಂಡು ಹಿಡಿಯೋದಿಕ್ಕೆ ಈ ದೂರವೇ ತ್ರಿಜ್ಯ ಆಗಿರತ್ತೆ, ಇದೇ ಆರ್ ಆಗಿರತ್ತೆ. ಸೊ ನಾವಿಲ್ಲಿ ಈ ಸೂತ್ರವನ್ನ ಬಳಸಿದ್ರೆ, ದೂರದ ಸೂತ್ರವನ್ನ ಬಳಸಿದ್ರೆ ನಮ್ಗೆ ಡಿ ಬೆಲೆ ಸಿಕ್ಕಿದ್ರೆ ಅದೇ ಆರ್ ಬೆಲೆಯೂ ಆಗಿರೋದ್ರಿಂದ ಡಿ ಅನ್ನ ಕಂಡುಹಿಡಿಯೋಣ. ಎಕ್ಸ್ ಟು ಮೈನಸ್ ಐದು ಹಾಗೆ ಎಕ್ಸ್ ಒನ್ ಏನಾಗ್ತಾ ಇದೆ ಮೈನಸ್ ಏಳು ಇದರ ವರ್ಗ ಪ್ಲಸ್ ವೈ ಟು ನಾಲ್ಕು ಮೈನಸ್ ವೈ ಒನ್ ಒಂದು ಇದರ ವರ್ಗ. ಸೊ ಇದು ಮೈನಸ್ ಐದು ಮೈನಸ್ ಇಂಟು ಮೈನಸ್ ಪ್ಲಸ್ ಆಗತ್ತೆ ಏಳರ ವರ್ಗ, ಹಾಗೆ ನಾಲ್ಕು ಮೈನಸ್ ಒಂದು ಅಂದ್ರೆ ಮೂರರ ವರ್ಗ. ಸೊ ಇದು ಎರಡರ ವರ್ಗ ಪ್ಲಸ್ ಮೂರರ ವರ್ಗ ಅಂತ ಆಗತ್ತೆ. ಎರಡರ ವರ್ಗ ಅಂತಂದ್ರೆ ನಾಲ್ಕು, ಮೂರರ ವರ್ಗ ಅಂತ ಅಂದ್ರೆ ಒಂಬತ್ತು. ಸೊ ಇದು ಒಂಬತ್ತು ಪ್ಲಸ್ ನಾಲ್ಕು ಅಂದ್ರೆ ವರ್ಗಮೂಲ ಹದಿಮೂರು ಮಾನಗಳು. ಇಲ್ಲಿ ಎರಡು ಬಿಂದುಗಳ ನಡುವಿನ ದೂರ ಸಮ ತ್ರಿಜ್ಯ ಆಗಿರತ್ತೆ. ಹಾಗಾಗಿ ನಾವು ಇದನ್ನೇ ತ್ರಿಜ್ಯ ಅಂತ ತಗೊಳ್ಬಹುದು.